ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಇವತ್ತು ಬಂದು ಬಾಳೆಕಾಯಿ ಅಂದರೆ ಎತ್ತಕ್ಕೆ ಅಂತ ಹೇಳ್ತಾರೆ, ಅದರಿಂದ ಮಾಡುವಂಥ ಒಂದು ತಿಂಡಿ ಬಗ್ಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ.
ಮೊದಲಾಗಿ ಬಂದು ನಾನು ಆಲೂಗಡ್ಡೆನ ಸಣ್ಣದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಾಳೆಕಾಯಿನ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ನಾನು ಬಂದು ಕಾರ್ನ್ಫ್ಲವರು ಪುಟ್ಟು ಪುಡಿ ತೊಗೊಂಡಿದ್ದೀನಿ. ಇದರಲ್ಲಿ ಪುಟ್ಟು ಮಾಡ್ತಾರೆ. ನಾನು ಇದರಿಂದ ಒಂದು ಸ್ನ್ಯಾಕ್ಸ್ ಮಾಡಿ ತಿಂದು ನೋಡಿದ್ದೀನಿ, ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿತ್ತು. ಅದಕ್ಕೆ ನಿಮಗೂ ಮಾಡಿ ತೋರಿಸೋಣ ಅಂತ ನಾನು ಈ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ, ಹೇಗೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಮೊದಲಾಗಿ ಬಾಳೆಹಣ್ಣ ಈ ರೀತಿ ಬಿಡಿಸ್ಕೊಂಡು ನಾನು ಇಟ್ಕೊಂಡಿದ್ದೀನಿ. ಇದಕ್ಕೆ ತರಕಾರಿ ನಾವು ಯಾವ್ದು ಬೇಕಾದ್ರೂ ಆ್ಯಡ್ ಮಾಡ್ಬೋದು. ನಾನು ಸ್ವಲ್ಪ ಕ್ಯಾರೆಟನ್ನು ತೊಗೊಂಡಿದ್ದೀನಿ, ಕ್ಯಾರೆಟನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ಮ್ಯಾಶ್ ಮಾಡೋಣ, ಸೊ ಒಂಥರ ಮುದ್ದೆ ಥರ ಮಿಕ್ಸ್ ಮಾಡೋಣ. ನೀಟಾಗಿ ಈ ರೀತಿ ಎಲ್ಲನೂ ಪ್ರೆಸ್ ಮಾಡಿಕೊಂಡು ಇದಕ್ಕೆ ನಾವು ಜೋಳದ ಹಿಟ್ಟು ತೊಗೊಂಡಿದ್ದೀವಲ್ಲ, ಅದನ್ನು ನಾವು ಇದರೊಳಗೆ ಹಾಕೋಣ. ಇವಾಗ ಇದನ್ನು ಸೇರಿಸಿ ಇದನ್ನು ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಎಲ್ಲನೂ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ರೀತಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇನ್ನು ಕ್ಯಾರೆಟ್ ಹಾಕೋತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡು ಕ್ಯಾರೆಟು ಮತ್ತು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಎಲ್ಲನೂ ಇದಕ್ಕೆ ಹಾಕೋತಾ ಇದ್ದೀನಿ. ಎಲ್ಲನೂ ನೀಟಾಗಿ ನಾವು ಚಪಾತಿಗೆ ಹಿಟ್ಟು ಕಲಸಂಗೆ ಕಲಿಸ್ಕೊಬೇಕು. ಇದಕ್ಕೆ ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಂಬ ನೀರು ಆಗೋದ್ರೆ ಒಂಥರ ದೋಸೆ ಥರ ಆಗ್ಬಿಡುತ್ತೆ, ದೋಸೆಗೆ ಹಿಟ್ಟು ಕಲಿಸ್ದಂಗೆ ಆಗ್ಬಿಡುತ್ತೆ. ನಾವು ಇದನ್ನು ಇಡ್ಲಿ ಥರ ಬೇಯಿಸ್ಕೋಬೇಕು, ಅದಕ್ಕೋಸ್ಕರ ಅದಕ್ಕೆ ನಾನು ಕಲಿಸ್ಕೊತಾ ಇದ್ದೀನಿ ಚಪಾತಿ ಹಿಟ್ಟು ಥರ. ಇಡ್ಲಿ ಕೇರಳದಲ್ಲಿ ನಾವು ಏತಕ್ಕೆಯನ್ನು ಬೇಯಿಸ್ಕೊಂಡು ಹಾಗೆ ತಿಂತೀವಿ. ಮತ್ತು ಜೋಳದ ಹಿಟ್ಟು ಪುಡಿ ಇದೆಯಲ್ಲ, ಅದನ್ನು ನಾವು ಪುಟ್ಟು ಥರ ಮಾಡಿಕೊಂಡು ಅದ್ರ ಜೊತೆ ಬಾಳೆಹಣ್ಣು ನಾವು ಯಾವಾಗಲೂ ಕಾಂಬಿನೇಷನ್ ಮಾಡ್ಕೊಂಡು ತಿನ್ನೋದು. ಅದು ನಮಗೆ ಈ ರೀತಿಯೂ ನಾವು ಮಾಡ್ಕೊ ತಿಂದ್ರೂ ತುಂಬ ವೆರೈಟಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎರಡು ಕ್ಯಾಲ್ಸಿಯಂ ಇರೋ ಐಟಮೇ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಮಾಡ್ಕೊಂಡು ಕೊಡೋದ್ರಿಂದ.
ತರಕಾರಿ ಮಕ್ಕಳು ತಿಂದಂಗೂ ಆಗುತ್ತೆ, ಕ್ಯಾಲ್ಸಿಯಂ ಮಕ್ಳಿಗೆ ಸಿಕ್ದಂಗೂ ಆಗುತ್ತೆ. ತುಂಬ ಚೆನ್ನಾಗಿ, ತುಂಬ ರುಚಿಯಾಗಿ, ತುಂಬ ಸಿಂಪಲ್ಲಾಗೂ ಮಾಡ್ಬೋದು ಇದನ್ನು. ಅದೇ ಹೇಳಿದ್ನಲ್ಲ, ಜೋಳದ ಹಿಟ್ಟನ್ನು ನಾವು ಪುಟ್ಟು ಮಾಡ್ಕೊ ತಿಂತೀವಲ್ವ, ಅದೇ ರೀತಿನ ಇದನ್ನು ಬೇಯಿಸ್ಕೊ ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಎರಡು ಎರಡು ವೆರೈಟಿ ಮಾಡ್ಬೋದು. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ಚಪಾತಿಗೆ ಹಿಟ್ಟನ್ನು ಯಾವ ಯಾವ ಥರ ನಾದಿತೀವೋ ಆ ಥರ ನಾದಿ ಇದನ್ನು ಕಲಿಸ್ಬೇಕು. ಆವಾಗಲೇ ನೀಟಾಗಿ ಇದು ಮಿಕ್ಸ್ ಆಗಿ ಒಳ್ಳೆ ರುಚಿ ಸಿಗೋದು. ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ ಹೇಳಿದೆ. ತರಕಾರಿ ನೀವು ಯಾವ ಥರ ತರಕಾರಿ ಬೇಕಾದ್ರೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಮಕ್ಕಳು ತರಕಾರಿ ಬೇಡ ಅಂತ ಬಿಸಾಡ್ತೀವಲ್ಲ, ಆ ಥರ ನಾವು ತರಕಾರಿ ಬಿಸಾಡೋದು ಬೇಡ ಅಂತ ಎಲ್ಲ ತರಕಾರಿನೂ ಈ ಥರ ನೀಟಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಥರ ಬೇಯಿಸ್ಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಬನ್ನಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಇದನ್ನು ಬಿಡೋಣ. ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ಅದು ನೀರು ಬಿಸಿ ಆಗಲಿ. ಎಲ್ಲವನ್ನು ಈ ರೀತಿ ನಾನು ವಡೆ ಅದಕ್ಕೆ ನಾನು ತಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ತಟ್ಕೊಂಡಿದ್ದೀನಿ. ನೀರು ಕಾದಿದೆ, ಬೇಯಕ್ಕಿಡೋಣ ನಾವು. ಎಲ್ಲವನ್ನು ಈ ರೀತಿ ಇಟ್ಕೋತಾ ಇದ್ದೀನಿ ಬೇಯೋಕ್ಕೆ. ಬೇಯಿಟ್ಕೊಂಡಿದ್ದೀನಿ. ಇದು ಬೇಯಲಿ ಒಂದು ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಇದು ಬೇಯುತ್ತೆ. ಉರಿ ಜಾಸ್ತಿ ಕೊಟ್ಕೊಳ್ತಾ ಇದ್ದೀನಿ. ಇವಾಗ ಆಗಿದೆ, ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ಈ ರೀತಿ ರೆಡಿಯಾಗಿದೆ ನೋಡಿ. ನಾವು ಇದರಲ್ಲಿ ಇನ್ನೊಂದು ರೀತಿನೂ ಮಾಡ್ಕೋಬೋದು, ಅದನ್ನು ತೋರಿಸ್ತೀನಿ ನಿಮ್ಗೆ ಏನು ಅಂತ. ಇವಾಗ ಬೆಂದಿದೆಯಲ್ವ, ಈ ರೀತಿ ತಿನ್ನಂಗಿದ್ರೆ ಈ ರೀತಿಯೂ ತಿನ್ಬೋದು. ಸ್ಟವ್ ಹಸ್ಕೊಂಡು ನಾನು ತವಾ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದರಿಂದ ಒಂದೆರಡು ಸ್ಪೂನ್ ಅಷ್ಟೇ, ಜಾಸ್ತಿ ಎಣ್ಣೆನೂ ಬೇಡ. ಎರಡು ಎಣ್ಣೆ ಎರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಇವಾಗ ಇದರಲ್ಲಿ ಇಟ್ಕೊಂಡು ಒಂದೆರಡು ಫ್ರೈ ಮಾಡ್ಕೊಳ್ಳೋಣ. ಈ ಥರ ಇಷ್ಟ ಅನ್ನೋರು ಈ ಥರ ಹೊಡ್ಕೋಬೋದು, ಇಲ್ಲ ಬೇಯಿಸ್ಕೊಂಡು ತಿನ್ನೋ ಆದರೆ ಬೇಯಿಸ್ಕೊಂಡು ತಿನ್ಬೋದು. ಎರಡು ರೀತಿಯೂ ಇದರಲ್ಲಿ ಮಾಡ್ಕೋಬೋದು. ಇದು ಇವಾಗ ಆಗಿದೆ ನೋಡಿ. ಜಸ್ಟ್ ನಾವು ಎರಡು ಸೈಡನ್ನು ಆ ಕಡೆ ಈ ಕಡೆ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ, ತುಂಬ ಏನು ಜಾಸ್ತಿ ಏನು ಫ್ರೈ ಮಾಡ್ಕೊಂಡಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಮಾಡಿದೆ ಅಂತ. ಈ ಜೋಳದ ಹಿಟ್ಟು ನಾವು ತಗೊಂಡು ನಿಮ್ಮ ಬಾಳೆನೂ ಬೇಕು ಅಂತಂದರೆ ಬಾಳೆನೂ ಹಾಕೋಬೋದು, ಬೇಡ ಅನ್ನೋರು ಬೇಕಾದ್ರೆ ಆ ರೀತಿಯೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ರೀತಿ ಬೇಯಿಸ್ಕೊಂಡಿದ್ದೀನಿ ಒಂದನ್ನು. ಇನ್ನೊಂದು ಬಂದು ನಾನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಕೆಲವ್ರಿಗೆ ಬೇಯಿಸಿದ್ದು ಟೇಸ್ಟ್ ಇಷ್ಟ ಆಗಿಲ್ಲ ಅಂದರೆ ಬೇಕಾದ್ರೆ ಅದನ್ನು ನಾವು ರೋಸ್ಟ್ ಮಾಡಿಕೊಂಡು ತಿನ್ಕೋಬೋದು.
ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿ ಬೆಲ್ ಬಟಮ್ ಇದೆ, ಬೆಲ್ ಬಟಮ್ನ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೆ ಒಂದು ಟಚ್ ಕೊಡಿ. ಫ್ರೆಂಡ್ಸ್, ನಾನು ಇನ್ನೊಂದು ಅಂದ್ಕೊಂಡಿದ್ದೀನಿ, ಆನ್ ಲೈವ್ ಆಗಿ ನಾನು ಮಾಡೋಣ ವೀಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಟೈಮಿಂಗ್ಸು ಬಂದು ಒಂಬತ್ತುವರೆಯಿಂದ ಹತ್ತು ಗಂಟೆಯಿಂದ ಮಾಡೋಣ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಹತ್ತರಿಂದ ಹತ್ತುವರೆಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಯಾವ ಟೈಮು ಸೆಟ್ ಆಗುತ್ತೆ, ಓಕೆ ನಿಮಗೆ ಈ ಟೈಮಲ್ಲಿ ಮಾಡಿ ಅಂತ ನಿಮಗೆ ಯಾವುದಾದ್ರು ಅಭಿಪ್ರಾಯ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಅಭಿಪ್ರಾಯ ತಕ್ಕಂತೆ ನಾನು ನೋಡೋಣ ಟ್ರೈ ಮಾಡ್ತೀನಿ. ಯಾಕಂದರೆ ಫಸ್ಟ್ ಟೈಮ್ ನಾನು ಲೈವ್ ಮಾಡೋಣ ಅಂತ ಇದ್ದೀನಿ. ಇನ್ನೂ ನಾನು ಅದರದ್ದು ಏನು ಎಕ್ಸ್ಪೀರಿಯೆನ್ಸು ಇಲ್ಲ, ಬಂದು ಲೈವ್ ಮಾಡೋಣ ಅಂತ ಇದ್ದೀನಿ. ನೀವೇನಾದರೂ ಸಪೋರ್ಟ್ ಮಾಡಿದ್ರೆ ಖಂಡಿತ ನಾನು ಲೈವ್ ಮಾಡ್ತೀನಿ. ಈ ರೀತಿ ಅಂದ್ಕೊಂಡಿದ್ದೀನಿ ನಾನು ಮಾಡಬೇಕು ಅಂತ. ನೀವೇನು ಹೇಳ್ತೀರಾ ದಯವಿಟ್ಟು ಬಂದು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಸಪೋರ್ಟು, ನಿಮ್ಮ ಸಹಾಯ ಯಾವಾಗಲೂ ನನ್ನ ಜೊತೆ ಇರಲಿ. ನಿಮ್ಮ ಆಶೀರ್ವಾದ ಇದ್ರೇ ನಾನು ಏನಾದರೂ ಮುಂದೆ ಮಾಡೋಕ್ಕಾಗೋದು. ದಯವಿಟ್ಟು ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಜೊತೆಯಲ್ಲಿ. ನಾನು ನಿಮ್ಮ ರಾಕೇಶ್. Thank you, ಧನ್ಯವಾದಗಳು, ಬಾಯ್.